Agni, forever on fire.
ಸಾಮಾನ್ಯವಾಗಿ
ನಿಮಗೆ ಗಂಡ ಗಂಡನ ಕಡೆಯಿಂದ ನಮಗೆ ಸಿಕ್ಕ ಮಾಹಿತಿ ಉಮೇಶ್ ಸರ್, ಇಷ್ಟೇ ಮಾಹಿತಿ ನಮಗೆ ಸಿಕ್ಕಿರೋದು. ಫೆಬ್ರವರಿ ಮಧ್ಯಭಾಗದಲ್ಲಿ ಇವಳು ಬಂದಿದ್ಲು, ಬಂದಿದ್ಲಾಗ ದುಡ್ಡು ಕೊಡು ಅಂತ ಕೇಳಿದ್ಲು, ಸಾವಿರ ರೂಪಾಯಿ ಕೊಟ್ಟೆ, ನನಗಿಷ್ಟೇ ಸಾಕಾಗಲ್ಲ ಅಂತ ಅವಳು ಹೇಳಿದ್ಲು. ಇಲ್ಲ ಅಮ್ಮ, ನನ್ನ ಹತ್ರ ಇರೋದೆಷ್ಟು ಅಂತ ನಾನು ಹೇಳಿದೆ. ನನಗೆ ಆವಾಗ ಎದೆಗೆಲ್ಲ ಕಚ್ಚಿಬಿಟ್ಲು, ಹೊಟ್ಟೆಗೆಲ್ಲ ಕಚ್ಚಿಬಿಟ್ಲು, ಹೊಡೆದ್ಲು ನನಗೆ, ಹೋದ್ಲು. ಇದ್ರ ಬಗ್ಗೆ ನಾನು ದೂರು ಕೂಡ ಕೊಟ್ಟಿದ್ದೀನಿ. ಏನಾರು ಅಶ್ರಫ್ ಅನ್ನೋನು ಉತ್ತರ ಭಾರತದ ಮೂಲದವನು ಇವನು, ಇವನೊಂದಿಗೆ ಇವಳು ಇದ್ದಿದ್ದು ನಿಜ, ನಾನು ಕಂಡು ಹಿಡಿದಿದ್ದೀನಿ, ಅದನ್ನೂ ಮಾತಾಡಿದ್ದೀನಿ ಅಂತ ಹೇಳಿದಾಗ ಅದನ್ನು ಎನ್ ಸಿ ಆರ್ ಮಾಡಿ ಕಳಿಸಿದ್ದಾರೆ ಅಂತ ಸರ್. ಎನ್ ಸಿ ಆರ್ ಮಾಡಿ ಕಳಿಸಿದ್ದಾರೆ, ಅದು ಎಫ್ ಐ ಆರ್ ಕೂಡ ಆಗಿಲ್ಲ ಅದ್ರ ಬಗ್ಗೆ ಮಾಹಿತಿ. ಸೊ ಅಲ್ಲಿಗೆ ನನ್ನ ಇವಳ ಇದು ಮುಗೀತು. ತಿಂಗಳು ತಿಂಗಳು ಬರ್ತಾ ಇದ್ಲು, ಮಗುನ ಇವಳು ನೋಡ್ಕೊಂಡು ಹೋಗ್ತಾ ಇದ್ಲು, ಇಷ್ಟೇ ನನಗೆ ಗೊತ್ತಿರೋದು ಅಂತ ಅವ್ನು ಹೇಳ್ಬಿಟ್ಟಿದ್ದಾನೆ ಸರ್. ಎಂಬಲ್ಲಿಗೆ ಗಂಡನ ಪಾತ್ರ ಏನೂ ಇಲ್ಲ ಅಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಕನ್ಕ್ಲೂಷನ್ ಬರೋಕ್ಕೆ ಸಾಧ್ಯನಾ ಅಂತ?
ಆ ಇಲ್ಲ ಸರ್, ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ಸಡನ್ ಆಗಿ ಅವ್ನು ಹೇಳ್ಬಿಡ್ತಾನೆ, ಅವ್ನ್ ಕತೆ ಕಟ್ಬಿಟ್ಟು ಇದೆಲ್ಲ ಮಾಡ್ತಾನೆ, ಹಿಂಗ್ ಹೇಳ್ಬಿಟ್ಟ ಅಂತ ಅಂದ ಕ್ಷಣಕ್ಕೆ ನಂಬುವಂತದ್ದೇ ಅಲ್ಲ.
ಹ್ಞೂ
ಕೊನೆವರೆಗೂ ಕೇಸ್ ಪತ್ತೆ ಆಗುವವರೆಗೂನು we should ನಾವು ಆಲ್ವೇಸ್ ಅವನ ಅವನು ಮತ್ತೆ ಅವನು ಆ ಘಟನೆ ನಡೆದ್ರಿಂದ ಅವನ ಚಟುವಟಿಕೆಗಳು ಮತ್ತೆ ಇದೆಲ್ಲ ಪೂರ್ಣವಾಗಿ ನಾವು ಸ್ಟಡಿ ಮಾಡ್ಬಿಟ್ರೆ ಸರ್ ಕೂತ್ಕೊಂಡು ಅವನನ್ನ ಬಹಳ ಈಸಿಯಾಗಿ ಎಲಿಮಿನೇಟ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಏನ್ ಕಷ್ಟನೇ ಇಲ್ಲ ಅವ್ನಿಗೇನು ವರ್ಕ್ಶಾಪ್ ತಗೊಂಡು ಏನು ಶೆಡ್ ಕರ್ಕೊಂಡು ಏನ್ ಅವನನ್ನ ಬಾಯ್ ಬಿಡಿಸುವಂತ ಅವಶ್ಯಕತೆ ಏನಿಲ್ಲ.
ಹ್ಞೂ ಹ್ಞೂ
ಅವನ್ಗೆ ಹಾಗೇನೆ ನಾವು ಇಂಟ್ರಾಗೇಷನ್ ಮಾಡಿ ಮತ್ತೆ ಅವ್ನ ಟೆಕ್ನಿಕಲ್ ಅವೆಲಿಯೇಷನ್ ಮಾಡ್ಕೊಂಡು ಕೂತ್ಕೊಬಿಟ್ರೆ ನಾವು ಎಲ್ಲೆಲ್ಲಿ ಹೋಗಿದ್ದ ಏನೇನು ಕತೆ ಏನ್ಬಿಟ್ಟು ಅಂತ ನಾವು ಮಾಡ್ಬಿಡ್ಬೋದು.
ಹ್ಞೂ
ಅದೇನು ಕಷ್ಟದ ಕೆಲಸ ಏನಾಗಲ್ಲ ಸರ್ ಪತ್ತೆ ಮಾಡುವಂಥದ್ದು ಅವಂದ.
ಹ್ಞೂ ಹ್ಞೂ
ಬಟ್ ಎಲ್ಲ ಗಂಡಂದಿರೇ ಮಾಡ್ಬಿಟ್ಟಿದ್ದಾರೆ ಅಂತ ಅನ್ನುವಂಥದ್ದು ಆ ನಾವು ಆ ತರ ಡೈರೆಕ್ಷನ್ ಅಲ್ಲಿ ಹೋಗ್ಬಿಡುವಂಥದ್ದು ಬಹಳನೂ ಕಷ್ಟ ಇದೆ.
ಹ್ಞೂ
ಯಾಕೆಂದ್ರೆ ನಾವೀಗಾಗ್ಲೇ ಒಂದ್ ಕೇಸ್ ಅಂತದಲ್ಲಿ ಸಿಗಾಕೊಂಡು ಅದರಿಂದ ಈಚೆ ಬಂದಂಥದ್ದು ಉಂಟು.
ಹ್ಞೂ
ಒಂದ್ ಜ್ಯೋತಿ ಅಂತ ಚಾರ್ಟೆಡ್ ಅಕೌಂಟೆಂಟ್ ಹುಡುಗಿ ಜೆ ಪಿ ನಗರದವಳು, ಒಂದ್ ಜಿಮ್ರಾದಲ್ಲಿ ಕೆಲಸ ಮಾಡ್ತಾ ಇದ್ಲು ಇದ್ರೊಳಗಡೆ.
ಹ್ಞೂ ಹ್ಞೂ ಹ್ಞೂ
ಮಾಡ್ತಾ ಇರ್ಬೇಕಂತ ಸಮಯದಲ್ಲಿ ಏನಾಗ್ತು, ಅವಳಿಗೆ ಆ ಬಾರ್ಬೇರಿಯನ್ ಆಗಿ ಚುಚ್ಚಿ ಸಾಯಿಸಿ ಆ ಮಗುಗೂ ಸಹ ಅಸಾಲ್ಟ್ ಮಾಡ್ಬಿಟ್ಟಿದ್ರು. ಕತ್ ಗೇಟ್ ಬಿದ್ಬಿಟ್ಟು ಅವಳು ಸಹ ಪ್ರಜ್ಞೆ ಕಳ್ಕೊಬಿಟ್ಟಿದ್ಲು.
ಹ್ಞೂ
ನೆಕ್ಸ್ಟ್ ಡೇಗೆ ಅವ್ರ ಮನೆಯವ್ರಿಗೆ ಯಾಕೆ ಮಗಳು ಮಾತಾಡ್ಲಿಲ್ಲ ಅಂತ ಹೇಳಿ ಬಸವೇಶ್ವರ ನಗರದಿಂದ ಬಂದವು ಇಲ್ಲೇ ನಮ್ಮ ಜೆ ಪಿ ನಗರದ ಪಾಂಡುರಂಗ ನಗರದಲ್ಲಿ ಬರ್ತಾರೆ, ನೋಡ್ತಾರೆ. ನೋಡಿದ್ರೆ ಮನೆ ಒಳಗಡೆ ಇಬ್ರು ಆ ಮಗುನು ಸಹ ಸಾಯಿ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ, ಇವಳು ಸತ್ತೋಗ್ಬಿಟ್ಟಿದ್ದಾಳೆ ಪೂರ್ತಿ.
Okay.
She is on the blood pool.
ಹ್ಞೂ
ಅವಾಗ ಏನಾಗಿತ್ತು, ಗಂಡ ಮದುವೆ ಮದುವೆಗೆ ಡೈವರ್ಸ್ ಹಾಕೊಂಡಿದ್ದ, ವಿಸಿಟೇಷನ್ಗೆ ಮಗಳು ವಿಸಿಟೇಷನ್ ಇತ್ತು, ಇವಳೊಂದ್ ಸಣ್ಣದೊಂದು ಅಪಾರ್ಟ್ಮೆಂಟ್ ಕೊಂಡ್ಕೊಂಡಿದ್ಲು, ಅದರ ಹಿಂದೆ ಅದನ್ನ ರಿನೋವೇಟ್ ಮಾಡಿಸ್ಕೊಂಡು ಅದಕ್ಕೆ ಶಿಫ್ಟ್ ಆಗೋದ್ರಲ್ಲಿ ಇದ್ಲು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಳ್ಳೆ ಸಂಬಳ ತಗೋತಾ ಇದ್ಲು. ಆಮೇಲೆ ಗಂಡನ್ಗೆ ಇವನ್ಗೂನು ಆ ಡೈವರ್ಸ್ ಪ್ರೊಸೀಡಿಂಗ್ಸ್ ಗಳು ಏನಿತ್ತಲ್ಲ ಅದೆಲ್ಲ ಮುಗಿದು ಮುಗಿದು ಮಾತ್ರ ವಿಸಿಟೇಷನ್ ಕೊಟ್ಬಿಟ್ಟಿತ್ತು ಕೋರ್ಟ್. ಅದಕ್ಕೆ ಬಂದು ಬಂದು ಹೋಗ್ತಾ ಇದ್ದ. ಇದೆಲ್ಲಾ ಕಾರಣಗಳಿತ್ತು ಆ ಪೂರ್ಣವಾಗಿ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ನಾವು ನಾವು ಅಲ್ಲಿ ಅದನ್ನ ಆ ಮನೆ ಒಳಗಡೆ ನಾವು ಏನು ಎಂಟ್ರಿ ಕೊಟ್ಟಾಗ ಅಲ್ಲಿ ಸ್ಟಡಿ ಮಾಡಿದಾಗ ಅಲ್ಲಿ ಬೇರೆ ತರವಾದಂತದ್ದೇ ನಮ್ಗೆ ಕಾಣಿಸೋಕ್ ಶುರು ಆಯ್ತು.
ಹ್ಞೂ
ಗಂಡ ಆಮೇಲೆ ಉಳಿದ್ ಫಸ್ಟ್ ನಾವು ಬೇರೆ ಇನ್ವೆಸ್ಟಿಗೇಷನ್ ತನಿಖೆ ಇದ್ರಲ್ಲಿ ಬೇರೆ ಮಾಡ್ಬೇಕು ನಾವು ಅಂತ ಅನ್ಕೊಂಡು ನಾವು ಮಾಡೋಕ್ ಹೊರಟಾಗ ತನಿಖೆಯಲ್ಲಿ that is the purely ರಾಬರಿಗಾಗಿತ್ತದು.
ಹ್ಞೂ Okay.
ಆ ರಾಬರಿಗೆ ಒಬ್ಬ ಯಾವನೋ ಕಾರು ಲೋಫರು ಕಾರ್ ಕೊಂಡ್ಕೊಂಡು ಕಾರ್ಗೆ ಅವನು ಇದು ಕೊಡದೆ ದುಡ್ಡು ಕಟ್ತೆ ಅವ್ರು ಬಂದು ಇವನ್ನ ಎತ್ತಾಕೊಂಡು ಹೋಗಿ ಬಂದಾಗ ಅವನು ದುಡ್ಡು ತಗೊಬರ್ತೀನಿ ಅಂತ ಹೇಳಿ ಅಲ್ಲಿಂದ ಬಂದು ಯಾವಾಗ್ಲೇನೆ ಇಮಿಡಿಯೇಟ್ ಆಗಿ ಆ ಇವ್ ನೋಡಿದ್ದ, ಈ ಹುಡುಗಿ ಚೆನ್ನಾಗ್ ಒಳ್ಳೆ ಕಾರಲ್ಲಿ ಓಡಾಡ್ತಾ ಇದ್ದಾಳೆ, ಒಂಟಿ ಮನೇಲಿ ಇರ್ತಾಳೆ ನೋಡೋಣ ಅಂತೇಳಿ ಅವಾಗ ಅಲ್ಲಿ ಬಂದು ಕೂತ್ಕೊಂಡಾಗ ಸಡನ್ ಅಲ್ಲಿಗೆ ಹೋಗ್ಬಿಟ್ರೆ ಅವಳ ಹತ್ರ ದುಡ್ಡು ಸಿಗ್ತಿದೆ ಅಂತ ಹೋಗಿ ಒಳಗಡೆ ಹೋದ.
ಹ್ಞೂ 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 ಹ್ಞೂ
ಒಳಗಡೆ ಹೋದ ತಕ್ಷಣ ಎದುರಿಸ್ತಾ ಅವಳಿಗೆ ಎದುರಿಸ್ತಾ ಇರ್ಬೇಕಾದಾಗ ಆಚೆಯಿಂದ ಕೆಳಗಡೆ ಇದ್ದಂತ ಒಬ್ರು ನೈಬರು ಕೆಳಗಡೆಯಿಂದ ಬಂದು ಬಾಗಿಲು ತಟ್ಬಿಟ್ರು.
ಹ್ಞೂ
ಅವ್ರಿಗೇನೋ ಬೇರೆ ವಿಚಾರಕ್ಕೆ ಬಂದು ಪಾಪ ಅವಾಗ ಯಾರೋ ಬಂದ್ಬಿಟ್ರಲ್ಲ ಅಂತ ಅವಳು ಕಿರ್ಚ್ಕೊಳಕ್ ಹೋದಾಗ ಬಾಯಿ ಮುಚ್ಚಿಬಿಟ್ಟು ಅವನು ಸ್ಟ್ಯಾಬ್ ಮಾಡ್ಬಿಡ್ತಾನೆ ಅವಳಿಗೆ.
ಹ್ಞೂ ಓಕೆ.
ಮಾಡಿ ಕೊನೆಗೆ ಅವನು ಒಬ್ಬ ಪೆಟ್ಟಿ ಟೂ ವೀಲರ್ ಅಫೆಂಡರ್ ಅವನು, ಮತ್ತೆ ರಾಬರಿ ಸಣ್ಣ ಪುಟ್ಟ ರಾಬರಿ ಮಾಡ್ತಿದ್ದವನು, ಸ್ವಲ್ಪ ಶೋಕಿಲ್ಲ ಅಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಂದೊಂದೊಂದೊಂದು ಡೈಮೆನ್ಷನ್ ಅಲ್ಲಿ ಇರ್ತವೆ ಕೇಸ್ಗಳು ಸರ್.
ಹ್ಞೂ
ನಾವು ಏಕದಮ್ ಒಂದೇ ಸಾರಿ ನಾವು ಯಾರನ್ನೇ ಹಿಡ್ಕೊಬಾರ್ದು, ಅವ್ರಿಗೆ ಸುಮ್ಮನೆ ಇವನೇ ಮಾಡಿದಾನೆ ಅಂತೇಳಿ ಅವನ ಮೇಲೆ ಗದಾಪ್ರಹಾರ ಮಾಡ್ಬಿಡುದು, ಹಂಗ್ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಬಹಳ ನಿಧಾನಕ್ಕೆ ಕೇಸ್ಗಳಲ್ಲಿ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಕೇಸಲ್ಲಿ ಸು ಅಮಾಯಕರುಗಳನ್ನ ಹಿಡ್ಕೊಬಂದು ಹಿಡ್ಕೊಬಂದು ನಾವು ತೊಂದರೆ ಕೊಟ್ಬಿಡ್ಬಾರ್ದು.
ಹ್ಞೂ
ಕೇಸ್ ಪತ್ತೆ ಮಾಡುವಂತಹ ಒಂದು ವೇಗದಲ್ಲಿ ಅಮಾಯಕರನ್ನ ತಗೊಬಂದು ಪೊಲೀಸ್ ಸ್ಟೇಷನ್ ಕೂರ್ಸ್ಕೊಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಯಾಕೆಂದ್ರೆ ನಮ್ಗೆ ಒತ್ತಡಗಳಿರ್ತವೆ ಈ ಕೇಸ್ಗಳು ಪತ್ತೆ ಮಾಡುವಂತದ್ದು.
ಹ್ಞೂ
ಅದನ್ನೆಲ್ಲ ಅತ್ಯಂತ ಚೆನ್ನಾಗಿ ನಿರ್ವಹಣೆ ಮಾಡ್ಬೇಕು. ಇದ್ರೊಳಗಡೆ ಯಾರನ್ನ ಕರ್ಕೊಬರ್ಬೇಕು, ಯಾರನ್ನ ಮಾತಾಡಿಸ್ಬೇಕು, ಹೇಗೆ ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಈ ಕೇಸ್ಗಳಲ್ಲಿ ಎಷ್ಟು ಕಡಿಮೆ ತೊಂದರೆ ಜನಕ್ಕೆ ಕೊಡಬೇಕು ಅನ್ನುವಂಥದ್ದು ತನಿಖಾಧಿಕಾರಿ ಹತ್ರ ಇದ್ದಾಗ ಬೇಗ ಕೇಸ್ ಪತ್ತೆ ಆಗ್ತಾವ ಸರ್ ಇಂಥವು.
ಓಕೆ ಹ್ಞೂ ಓಕೆ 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 ನಾನು ಮಾತಾಡ್ತೀನಿ ಸರ್, ನಿಮ್ಮ ನಿಮ್ಮನ್ನು ನಾನು ಮತ್ತೆ ಮಾತಾಡಿಸ್ತೀನಿ ನಾನು. ನೋಡಿ, ಈಗ ಇಲ್ಲಿ ಮಹಾಲಕ್ಷ್ಮಿ ಬಳಿ ನಾಲ್ಕು ಸಿಮ್ ಕಾರ್ಡ್ ಇತ್ತು ಅಂತ, ನಾಲ್ಕು ಸಿಮ್ ಕಾರ್ಡ್ ಇತ್ತು, ಸಿಮ್ ಬದಲಾಯಿಸಿ ಬದಲಾಯಿಸಿ ಮಹಾಲಕ್ಷ್ಮಿ ಮಾತಾಡ್ತಾ ಇದ್ದಳು ಅಂತ ಹೇಳಿ. ಈಗ ನಮಗೆ ಈ ಒಂದು ಕೊಲೆ ವಿಚಾರಕ್ಕೆ ಇರಬಹುದಾದ ಏಕೈಕ ಕ್ಲೂ ಅಂತ ಹೇಳಿದ್ರೆ ಅದು ಮೊಬೈಲ್ ಫೋನ್ ಮಾತ್ರನಾ, ಸಿಮ್ ಕಾರ್ಡ್ ಮಾತ್ರನಾ? ಉಳಿದಂತೆ ಯಾರೋ ನಾಲ್ಕು ಜನ ಜೊತೆ ಅವಳು ಕ್ಲೋಸ್ ಆಗಿದ್ಲು, ಅದರಲ್ಲೇ ಮೂರು ಜನ ಕರ್ಕೊಂಡು ಬಂದಿದ್ದೀವಿ, ಹಾಗಾದರೆ ಇನ್ನೊಬ್ಬ ಕಾಣಿಸ್ತಾ ಇಲ್ಲ, ಅವನೇ ಕೊಲೆಗಾರನ, ಆ ಆಯಾಮಕ್ಕೂ ನಾವು ಬರಬಹುದಾಗತ್ತಾ?